ಕಿದ್ವಾಯಿ ಆಸ್ಪತ್ರೆಗೆ ಕರೆ ತಂದಿದ್ದ ವೇಳೆ ಖೈದಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದಂತಹ ಖೈದಿ ಚೇತನ್ ಎಸ್ಕೇಪ್ ಆಗಿದ್ದಾನೆ ಪರಪನ ಅಗ್ರಹಾರ ಕಾರಾಗೃಹದಲ್ಲಿದ್ದಂತಹ ಖೈದಿ ಚೇತನ್ ಕಲ್ಯಾಣಿ ವಿಜಯಪುರದಿಂದ ಪರಪನ ಅಗ್ರಹಾರಕ್ಕೆ ಆತನನ್ನ ಶಿಫ್ಟ್ ಮಾಡಲಾಗಿತ್ತು ಕ್ಯಾನ್ಸರ್ ಬಳಲ್ತಾ ಬಳಲುತ್ತಿದ್ದಂತ ಖೈದಿ ಚೇತನ್ ಕಲ್ಯಾಣಿಯನ್ನ ನನ್ನ ಚಿಕಿತ್ಸೆಗೆಂದ ಕಿದ್ವಾಯ್ ಆಸ್ಪತ್ರೆಗೆ ಕರೆತರಲಾಗಿತ್ತು ಇದೇ ಸಂದರ್ಭದಲ್ಲಿ ಜೈಲು ಸಿಬ್ಬಂದಿಯ ಕಣ್ ತಪ್ಪಿಸಿ ಆಸ್ಪತ್ರೆಯಿಂದ ಆತ ಪರಾರಿಯಾಗಿದ್ದಾನೆ ನರ್ಸ್ಗಳು ಹಿಂಬಾಲಿಸಿ ಹೋದ್ರೂ ಕೂಡ ಸಿಗದೆ ಎಸ್ಕೇಪ್ ಆಗಿದ್ದಾನೆ ಖೈದಿ ತಪ್ಪಿಸಿಕೊಂಡು ಹೋಗುವಂತ ದೃಶ್ಯ ಸರಿಯಾಗಿದೆ ಸಿಸಿ ಟಿವಿಯಲ್ಲಿ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಘಟನೆಗೆ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗಿದೆ ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇರಬಹುದು ಖೈದಿ ಯಾವ ರೀತಿ ಎಸ್ಕೇಪ್ ಆಗ್ತಾ ಇದ್ದಾನೆ ಅಂತ ನರ್ಸ್ಗಳ ಕಣ್ತಪ್ಪಿಸಿ ಆತ ಎಸ್ಕೇಪ್ ಆಗಿದ್ದಾನೆ ಕೂಡ ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ ಘಟನೆ ನಡೆದಿರುವುದು ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದಂತಹ ಖೈದಿ ಚೇತನ್ ಎಸ್ಕೇಪ್ ಆಗಿರುವಂತಹ ಘಟನೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಘಟನೆ ನಡೆದಿದೆ ಈತ ಮಾರಕ ಕಾಯಿಲೆಗೆ ತುತ್ತಿದ್ದ ಹಾಗಾಗಿ ಆತನಿಗೆ ಕ್ಯಾನ್ಸರ್ನಿಂದ ಬಳತಾ ಇದ್ದರಿಂದಾಗಿ ಚಿಕಿತ್ಸೆ ನೀಡುವುದಕ್ಕಾಗಿ ಕಿದ್ವಾಯಿ ಆಸ್ಪತ್ರೆಗೆ ಪೊಲೀಸರು ಆತನನ್ನ ತಂದಿದ್ರು ಇದೇ ಸಂದರ್ಭದಲ್ಲಿ ಅವರ ಕಣ್ತಪ್ಪಿಸಿ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇರುವಂತಹ ದೃಶ್ಯಗಳು ಕೂಡ ಈಗ ಸೆರೆ ಸಿಕ್ಕಿದೆ ಇದು ನಿರ್ಲಕ್ಷ್ಯ ಕಾರಣದಿಂದ ಆಗಿದೆಯಾ ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಲಭ್ಯವಾಗಬೇಕಾಗಿದೆ ಖೈದಿ ಚೀತ ನೋಟಾರಿಯಾಗಿ ಚಿಕಿತ್ಸೆ ನಡೆಯುವಂತಹ ಸಂದರ್ಭದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿದ್ದು